Subrahmanya June ಒಂಬತ್ತರಂದು senior chamber international Kukke Shri Subrahmanya legion ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ರವಿವಾರ ಸುಬ್ರಹ್ಮಣ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವಠಾರದಲ್ಲಿ ಗಿಡಗಳನ್ನು ನೆಡುವುದರ ಮೂಲಕ ಆಚರಿಸಲಾಯಿತು. Senior chamber international Kukke Shri Subrahmanya legion ಹಾಗೂ Ravi Kakkepadavu ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಜಂಟಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸೀನಿಯರ್ ಚೇಂಬರ್ ಸುಬ್ರಹ್ಮಣ್ಯ ಲೀಜನ್ ಅಧ್ಯಕ್ಷ ಡಾಕ್ಟರ್ Ravi Kakkepadavu ಗಿಡ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಸೀನಿಯರ್ ಚೇಂಬರ್ ಸುಬ್ರಹ್ಮಣ್ಯ ಲೀಜನ್ನ ಸ್ಥಾಪಕ ಅಧ್ಯಕ್ಷ ವಿಶ್ವನಾಥ ನಡುತೋಟ ಎಲ್ಲರನ್ನ ಸ್ವಾಗತಿಸಿದರು.
ಅಣ್ಣ ಅಣ್ಣ ಇದು ಒತ್ತಬೇಕು.
ಈ ವರ್ಷ ನಮ್ಮ ಡಾಕ್ಟರ್ Ravi Kakkepadavu ಅವರು ಈ ಸೀನಿಯರ್ ಚೇಂಬರ್ನ ಅಧ್ಯಕ್ಷರಾದ ಕಾರಣ ನಾವು ಸ್ವಚ್ಛತೆ ಮತ್ತು ಪರಿಸರ ಎಂದರೆ ನಮ್ಮ ಕಾರ್ಯಕ್ರಮವನ್ನು ಈ ದಿನ ನಾವು ಆರಂಭಿಸ್ತಿದ್ದೇವೆ.
ನೋಡಿ ಅಣ್ಣ, ಇದೊಂದು ತೆಗೀರಿ.
ಇದು ನಿರಂತರವಾಗಿರ್ತದೆ.
ಇದಲ್ಲ ಅದೇ ಅದೇ.
ಪ್ರತಿ ವಾರ ವಾರ ಏನು ಸ್ವಚ್ಛತೆಯನ್ನು ಕೈಗೊಳ್ಳುತ್ತಾರೋ ಹಾಗೆ ಅವರ ಒಂದು ಆಶಯ ಇದೆ, ಪ್ರತಿ ತಿಂಗಳಿಗೊಮ್ಮೆ ನಾವು ಈ ಪರಿಸರದಲ್ಲಿ.
ಒತ್ತಬೇಕಾ?
ಹೆಚ್ಚು ನಮ್ಮ ಇದೇ ಅಂದರೆ ನಾವು ಪ್ರತಿಯೊಂದು ಕಾರ್ಯಕ್ರಮ ನಾವು ಇವತ್ತು ಡಾಕ್ಟರನ್ನು ಇಟ್ಕೊಂಡು ತಿಳಿಸಿಲ್ಲ, ನಾವು ಸಡನ್ ಆಗಿ ಇಲ್ಲಿ ಇವತ್ತೊಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ, ಮುಂದಿನ ದಿನದಲ್ಲಿ ಮುಂದಿನ ತಿಂಗಳಲ್ಲಿ ನಮ್ಮ ಡಾಕ್ಟರನ್ನು ಹಿಡ್ಕೊಂಡು ಫುಲ್ಲು ನಮ್ಗೆ ಎಷ್ಟು ಸಾಧ್ಯ ಉಂಟು ಇಲ್ಲಿ ಗಿಡ ನೆಡಲಿಕ್ಕೆ, ಅದನ್ನು ಬದುಕಿಸುವುದು ಮೇನ್, ನಡುವುದು ಮೇನ್ ಅಲ್ಲ. ಆ, ಹಾಗೆ ನಾವು ಬದುಕಿಸುವ ಕೆಲಸವನ್ನು ನಾವು ಮಾಡುವ. ಹಾಗೆ ಮೇಡಮ್ ರೇಣುಕಾ ಮೇಡಮ್, ನಿಮಗೂ ಆ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದದಕ್ಕೆ ನಿಮಗೆ ಪ್ರೀತಿಪೂರ್ವಕ ಧನ್ಯವಾದಗಳು ಸರ್.
ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಪೂರ್ವ ಅಧ್ಯಕ್ಷ ಗಿರಿಧರ ಸ್ಕಂದ, ಸೀನಿಯರ್ ಚೇಂಬರ್ ಸದಸ್ಯ ಅಶೋಕ್ ಕುಮಾರ್ ಮೂಲೆಮಜಲು, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಮುದಾಯ ಅಭಿವೃದ್ಧಿ ಅಧಿಕಾರಿ ರೇಣುಕಾ, ಸಹಾಯಕಿ ಲಲಿತಾ, Ravi Kakkepadavu ಸಮಾಜ ಸೇವಾ ಟ್ರಸ್ಟ್ನ ಸರ್ವ ಸದಸ್ಯರುಗಳು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ Ravi Kakkepadavu ಸಮಾಜ ಸೇವಾ ಟ್ರಸ್ಟ್ನ ಸದಸ್ಯರುಗಳ ಹಾಗೂ ಸೀನಿಯರ್ ಚೇಂಬರ್ನ ಸದಸ್ಯರುಗಳ ಬಿಪಿ, ಶುಗರ್ ಮುಂತಾದವುಗಳ ಪರೀಕ್ಷೆಗಳನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಾಡಲಾಯಿತು.